ಹನ್ನೆರಡುವರೆ ಆಗ ನಾನು ಹಾಸ್ಪಿಟಲ್ಗೆ ಹೋಗ್ಲಿಲ್ಲ.
ಇದ್ರಲ್ಲಿ ತಕೊಂಡಿದ್ರಲ್ಲ, ಅದಕ್ಕೂ ಗಟ್ಟಿ ಇದೆ.
ಕೂಡ ಇಂಡಸ್ ವ್ಯಾಲಿಲೆಲ್ಲ ಕ್ಲೀನ್ ಮಾಡಿ.
ಅಂದ್ರೆ ಈ ತರ ಫೋನ್ ಅಂತ.
ಹಲೋ ಸ್ನೇಹಿತರೆ, welcome back to my channel. ಬುಧವಾರ ರಾತ್ರಿಯ ವ್ಲಾಗ್ ಇದು. ರಾತ್ರಿ ಸುಮಾರು ಹನ್ನೊಂದು ಗಂಟೆ ಏನೋ ಆಗಿತ್ತು, ಹನ್ನೊಂದು ಹನ್ನೊಂದು ಕಾಲ ಆಗಿತ್ತು. ನಾನು ಕೂತ್ಕೊಂಡು ಸೀರೆಗೆ ಪಾಲ್ ಹಚ್ತಾ ಇದ್ದೆ. ಇವತ್ತು ನಮ್ಮನೆಯವರು ಊಟಕ್ಕೂ ಕೂಡ ಲೇಟ್ ಬಂದಿದ್ರು. ಹಂಗೆ ಬರ್ತಾ ಡ್ರಿಲ್ ಮಷೀನ್ ಎಲ್ಲ ತಂದಿದ್ರು. ಕಿಚನ್ ಅಲ್ಲಿ ಒಂದು ಪ್ಲೈವುಡ್ ಹಾಕೊಡೋದಕ್ಕೆ, ಪಾತ್ರೆ ಇಡೋದಕ್ಕೆ ಅಂತ. ಆ ಕೆಲ್ಸ ಎಲ್ಲ ಮುಗಿಸಿ ಊಟ ಮುಗಿಸಿ ಪಾತ್ರೆ ತೊಳೆಯುವಷ್ಟರಲ್ಲಿ ಹತ್ತು ಮುಕ್ಕಾಲ್ ಆಗ್ಬಿಟ್ಟಿತ್ತು. ಹಂಗಾಗಿ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ನಾನು ಸೀರೆಗೆ ಪಾಲ್ ಹಚ್ಚೋದಕ್ಕೆ ಕೂತೆ. ಹನ್ನೆರಡುವರೆ ಆಗೇ ಬಿಡ್ತು ಸೀರೆಗೆ ಪಾಲ್ ಹಚ್ಚಿ ಮುಗಿಸುವಷ್ಟರಲ್ಲಿ. ನನ್ಗೆ ಎಲ್ಲರ ಮನೆಯಲ್ಲೂ ಮಲ್ಕೊಂಡಿದ್ರು ಆಯ್ತಾ, ಯಾರ ಮನೆಯಲ್ಲೂ ಲೈಟ್ ಇರ್ಲಿಲ್ಲ, ಸೌಂಡು ಕೂಡ ಇರ್ಲಿಲ್ಲ. ನಾನು ರಾತ್ರಿ ಅಂದ್ರೆ ಎಷ್ಟೊತ್ ಬೇಕಾದ್ರೂನು ಈ ತರ ಕೆಲ್ಸ ಎಲ್ಲ ಮಾಡ್ತಾ ಕುಂತಿರ್ತೀನಿ. ಆದ್ರೆ ಬೆಳಿಗ್ ಬೆಳಿಗ್ಗೆ ನನ್ಗೆ ಬೇಗ ಏಳೋದಕ್ಕಾಗೋದಿಲ್ಲ, ಅದೇನೋ ಗೊತ್ತಿಲ್ಲ. ಆ, ಸೀರೆ ಪಾಲ್ ಹಚ್ತಾ ಕುಂತಿದ್ದೆ, ಕುತ್ಕೊಂಡು ನಿಂತ್ಕೊಂಡು ಎಲ್ಲ ಸೀರೆ ಪಾಲ್ ಹಚ್ಚಿದ್ದಾಯ್ತು. ನನ್ಗೆ ಪಿ ಸಿ ಓ ಎಸ್ ಇರೋದ್ರಿಂದ ತುಂಬಾ ಹೊತ್ತು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಬ್ಯಾಕ್ ಪೇನ್ ಬರ್ತದೆ. ಈ ಬಾರಿ ಕೆಲವೊಂದಿಷ್ಟು ಕಮಿಟ್ಮೆಂಟ್ ಇದ್ದ ಕಾರಣ ನಾನು ಹಾಸ್ಪಿಟಲ್ಗೆ ಹೋಗ್ಲಿಲ್ಲ. ಅಂದ್ರೆ ಲಾಸ್ಟ್ ಮಂತ್ ಎಲ್ಲ ಪಿ ಸಿ ಓ ಎಸ್ಗೆ ನಾನು ಮೆಡಿಸಿನ್ ಮಾಡ್ತಾ ಇದ್ದೆ, ಈ ಮಂತ್ ಹೋಗೇ ಇಲ್ಲ ಆಯ್ತಾ. ಇವಾಗ ನನ್ಗೆ ಗೊತ್ತಾಗ್ತದೆ ಕೆಲವೊಮ್ಮೆ ಅಂದ್ರೆ ವಿಪರೀತ ಬೆನ್ನೋವು ಬರ್ತದೆ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಗುರುವಾರದ್ದು. ಮನೆ ಕ್ಲೀನಿಂಗ್ ಮುಗಿಸಿ ನಾನು ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡ್ತಾ ಇದ್ದೆ ಗುರುವಾರದ ದಿನ. ದೇವ್ರ ಮನೆಲ್ಲ ಫುಲ್ ಕ್ಲೀನ್ ಮಾಡ್ಬಿಟ್ಟು ದೇವ್ರ ಫೋಟೋ ಎಲ್ಲ ಒರೆಸಿ ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವೆಲ್ಲ ಹಾಕ್ತಾ ಇದ್ದೆ. ಹಂಗೆ ದೀಪ ಕೂಡ ಹಚ್ತಾ ಇದ್ದೀನಿ. ಇನ್ನ ಹೊರಗಡೆ ಎರಡು ದೀಪ ಇಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಆ ಹೊರಗಡೆ ಬಾಗ್ಲ ಹತ್ರ ಎರಡು ದೀಪ ಇಡ್ತೀನಿ. ರಂಗೋಲಿ ಎಲ್ಲ ಹಾಕಿದ್ದೆ ನಾನು. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ದೇವ್ರ ಮನೆ ಬಾಗ್ಲಿಗೆ ವಿದ್ಯಾ ಅವರೇ ರಂಗೋಲಿ ಹಾಕಿ ಹಂಗೆ ಬಿಡ್ಬೇಡಿ ಅಂತ. ಇತ್ತೀಚೆಗೆ ನಾನು ದೇವ್ರ ಮನೆ ಬಾಗ್ಲಿಗೂ ಕೂಡ ರಂಗೋಲಿ ಹಾಕ್ತಾ ಇದ್ದೀನಿ. ದೇವ್ರಿಗೆ ಧೂಪ ಕೂಡ ಹಚ್ಚಿದ್ದೀನಿ. ಧೂಪ ಮನೆಗೆಲ್ಲ ತೋರಿಸ್ತೀನಿ, ಅಂದ್ರೆ ಮನೆಗೆಲ್ಲ ಹಾಕ್ತೀನಿ. ಈ ತರ ವಾರಕ್ಕೊಮ್ಮೆ ಈ ತರ ಧೂಪ ಹಾಕ್ತೀನಿ. ನನ್ಗೆ ಧೂಪದ ಸ್ಮೆಲ್ ತುಂಬಾ ಇಷ್ಟ ಆಗ್ತದೆ ಆಯ್ತಾ. ಯಾರಮ್ಗ್ ಹೋದಾಗೆಲ್ಲ ಅಂದ್ರೆ ಬೇರೆ ಬೇರೆ ತರ ಧೂಪನ ತಂದು ಟ್ರೈ ಮಾಡ್ತೀನಿ. ಹಾಗೆ ಮೀಶೋ ಇಂದ ಒಂದ್ ಪಾರ್ಸಲ್ ಬಂದಿತ್ತು, ಓಪನ್ ಮಾಡ್ತಾ ಇದ್ದೀನಿ ನಾನು.
ಏ ನಾವು ಇದ್ರಲ್ಲಿ ತಕೊಂಡಿದ್ರಲ್ಲ, ಅದಕ್ಕೂ ಗಟ್ಟಿ ಇದೆ.
ಹ್ಮ್
ಆಫ್ಲೈನ್ ಒಂದಿನ ತಕೊಂಡಿದ್ರು ನೋಡಿ.
ಹ್ಮ್.
ಇದ್ ಬಂದು ಗ್ಯಾಸ್ ಸಿಲಿಂಡರ್ ಇಡೋದಕ್ಕೆ ತರಿಸಿರುವಂತದ್ದು ಆಯ್ತಾ. ಇದ್ರ ಪ್ರೈಸ್ ಅನ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನನ್ಗೆ ಇವಾಗ ಅಷ್ಟು ಸರಿಯಾಗಿ ನೆನಪಿಗೆ ಬರ್ತಾ ಇಲ್ಲ. ತುಂಬಾ ಗಟ್ಟಿಯಾಗಿದೆ, ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಾಡೋಕೆ ಹಾಗೆ ಇಲ್ಲ ಆಯ್ತಾ, ಅಷ್ಟು ಚೆನ್ನಾಗಿದೆ, ತುಂಬಾ ಗಟ್ಟಿಯಾಗಿದೆ. ಅಂದ್ರೆ ಕೆಲವೊಮ್ಮೆ ಅಂದ್ರೆ ತೀರಾ ಗಟ್ಟಿಯಾಗಿಲ್ಲ ಅಂತಂದ್ರೆ ಬೇಗನೆ ಕಟ್ ಆಗ್ತದೆ. ಇದ್ರಲ್ಲಿ ಎರಡ್ ತರ ಬರ್ತದೆ, ಪ್ಲಾಸ್ಟಿಕ್ದು ಕೂಡ ಬರ್ತದೆ, ಸ್ಟೀಲ್ದು ಕೂಡ ಬರ್ತದೆ. ನಾನು ಪ್ಲಾಸ್ಟಿಕ್ ತರ್ಸಿದೀನಿ. ಇದ್ರ ಪ್ರೈಸ್ ಬಂದು ನೂರ ಐವತ್ತೊಂಬತ್ತು, ಅಂದ್ರೆ ನೂರ ಅರವತ್ತು ರೂಪಾಯಿ.
ಆನ್ಲೈನ್ ಪೇ ಮಾಡಿ ತಗೊಳ್ತೀರಿ ಅಂತಂದ್ರೆ ಇನ್ನ ಸ್ವಲ್ಪ ಕಡಿಮೆಗೆ ಸಿಗ್ತದೆ ನಿಮ್ಗೆ. ನಾನ್ ತಗೊಳ್ಳುವಾಗ ಇನ್ನ ಕಡಿಮೆ ಇತ್ತು ಆಯ್ತಾ. ಮೀಶೋನಲ್ಲಿ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ. ನಾನಿಲ್ಲಿ ಮೊದ್ಲಿಗೆ ನಾವು ರಾತ್ರಿ ಇದ್ ಹಾಕಿಟ್ಟಿದ್ವಿ ಅಲ್ವಾ ಪಾತ್ರೆ ಇಡೋದಕ್ಕೆ ಅಂತ ಸ್ಟ್ಯಾಂಡ್ ಅನ್ನ, ಇವಾಗ ಇದಕ್ಕೆಲ್ಲ ಪೇಪರ್ ಹಾಕ್ಬಿಟ್ಟು ಪಾತ್ರೆ ಎಲ್ಲ ನೀಟಾಗಿ ಜೋಡ್ಸ್ಕೊಳ್ಳೋಣ ಮೊದ್ಲಿಗೆ, ನಂತರ ಸಿಲಿಂಡರ್ ಇಡೋಣ ಅಂತ ಅನ್ಕೊಂಡು ಬಂದಿದ್ದೀನಿ ಕಿಚನ್ಗೆ. ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತಹ ಪಾತ್ರೆ ಎಲ್ಲಾನು ಕೂಡ ಈ ಮೇಲ್ಗಡೆ ರ್ಯಾಕ್ ಅಲ್ಲಿ ಇಟ್ಟಿದ್ದೀನಿ. ಅಷ್ಟು ಪಾತ್ರೆನು ಈ ಮೇಲ್ಗಡೆ ರ್ಯಾಕ್ ಅಲ್ಲಿ ಫುಲ್ ಇಂಡಸ್ ವ್ಯಾಲಿ ಪಾತ್ರೆನೇ ಇಟ್ಟಿದ್ದೀನಿ. ಇನ್ನ ಈ ಕೆಳಗಡೆ ರ್ಯಾಕ್ ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಟ್ಟಿದ್ದೀನಿ. ಇಂಡಸ್ ವ್ಯಾಲಿ ಪಾತ್ರೆ ಎಲ್ಲ ನನ್ಗೆ ಇಡೋದಕ್ಕೆ ಜಾಗ ಇರ್ಲಿಲ್ಲ. ನಾನು ಎಲ್ಲ ಈ ಒಂದು ಬಾಕ್ಸ್ ಅಲ್ಲೇ ಇಟ್ಬಿಟ್ಟಿದ್ದೆ. ಬೇಕು ಅಂದಾಗ ತಗೊಂಡು ತೊಳ್ಕೊಂಡು ಬಳಸ್ತಾ ಇದ್ದೆ, ಮತ್ತೆ ಒಣಗಿಸ್ಬಿಟ್ಟು ಆ ಬಾಕ್ಸ್ ಅಲ್ಲೇ ಹಾಕಿಡ್ತಾ ಇದ್ದೆ. ತುಂಬಾ ದಿನದಿಂದ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನನ್ಗೆ ಪಾತ್ರೆ ಇಡೋದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ. ಹ್ಮ್ ಅಂತೂ ನಿನ್ನೆ ವ್ಯವಸ್ಥೆ ಮಾಡ್ಕೊಟ್ಟಿದ್ರು, ಇವತ್ತು ನೀಟಾಗಿ ಜೋಡ್ಸ್ಕೊಳ್ತಾ ಇದ್ದೀನಿ. ಇನ್ನ ಕೆಳಗಡೆ ಇದೆ ಅಲ್ ಸ್ವಲ್ಪ ಸ್ಪೇಸ್ ಇದೆ ಅಲ್ವಾ, ಅಲ್ಲಿನೂ ಅಷ್ಟೇನೆ ಪೇಪರ್ ಹಾಕ್ಬಿಟ್ಟು ನಾನು ಈ ದೋಸೆ ತವಾ, ಪಡ್ಡು ತವಾ ಎಲ್ಲ ಇಡೋಣ ಅಂತ, ಹ್ಮ್ ಇನ್ನ ಈ ಕುಟಾಣಿ ಅವೆಲ್ಲ ಇಟ್ಕೊಳ್ಳೋಣ ಅಂತ ಸ್ವಲ್ಪ ಪೇಪರ್ ಹಾಕಿದ್ದೀನಿ. ಇನ್ನ ಒಂದಿಷ್ಟು ಈ ಇಡ್ಲಿ ಪಾತ್ರೆದೆಲ್ಲ ಪ್ಲೇಟ್ಸ್ ಇತ್ತು, ಅದನ್ನೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಇದಿಷ್ಟುನು ಕೂಡ ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತಹ ಪಾತ್ರೆ ಆಯ್ತಾ. ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ಗ್ ವಯಸ್ಸಾಗಿ ಅಜ್ಜಿ ಆದ್ರೂನು ಈ ಪಾತ್ರೆ ಯಾವ್ದು ಕೂಡ ಹಾಳಾಗೋದಿಲ್ಲ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಪಾತ್ರೆ ಕ್ವಾಲಿಟಿ ಮಾತ್ರ. ಇನ್ನ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಟ್ಟಿದ್ದೀನಿ. ಇನ್ನ ಒಂದು ಡಬ್ಬ ಇತ್ತು, ಇದು ಇಡೋದಕ್ಕೆ ಎಲ್ಲೂ ಸ್ಪೇಸ್ ಇರ್ಲಿಲ್ಲ, ಹಂಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇದ್ರಲ್ಲಿ ಏನ್ ಜಾಸ್ತಿ ವಸ್ತು ಇಲ್ಲ. ಇನ್ನ ಈ ಕಡೆ ಬಂದೆ, ಗ್ಯಾಸ್ ಸಿಲಿಂಡರ್ ಇದು ಜಾಗ ಕ್ಲೀನ್ ಮಾಡೋಣ ಅಂತ. ಒಂದು ಟೂ ಮಂತ್ಸ್ ಹಿಂದೆ ನಾನು ಅಂದ್ರೆ ಕ್ಲೀನ್ ಮಾಡ್ಬಿಟ್ಟು ಈ ಅಕ್ಕಿ ಚೀಲನ ಹಾಕಿದ್ದೆ. ಅಂದ್ರೆ ಕಲೆ ಆಗ್ಬಾರ್ದು ಟೈಲ್ಸ್ ಅಂತ. ಆದ್ರೂನು ಕೂಡ ಕಲೆ ಆಗ್ಬಿಟ್ಟಿದೆ ಟೈಲ್ಸ್ ಎಲ್ಲಾನು. ಇವಾಗ ನಾನು ಒಂದು ಸ್ಕ್ರಬ್ಬರ್ ಇಂದ ಉಜ್ಜಿ ತೆಗಿತಾ ಇದ್ದೀನಿ ಫುಲ್ಲು. ಉಜ್ಜಿ ತೆಗ್ದೆ ಅಂದ್ರೆ ಸ್ವಲ್ಪ ಈ ಕಪ್ಕಾಗಿರೋದೆಲ್ಲ ಹೋಯ್ತು, ಇನ್ನ ಸ್ವಲ್ಪ ಕೆಂಪ್ ಕೆಂಪ್ ಕಲೆ ಹಂಗೆ ಉಳ್ಕೊಂತು, ಫುಲ್ ಹೋಗ್ಲಿಲ್ಲ. ಈ ಗ್ಯಾಸ್ ಸಿಲಿಂಡರ್ ಇಡೋದಕ್ಕೆ ನಾನೇನು ತರ್ಸಿದ್ದಲ್ವಾ, ಅದನ್ನ ಇಟ್ರೆ ಟೈಲ್ಸ್ ಏನು ಕೂಡ ಆಗೋದಿಲ್ಲ, ಹಂಗಾಗಿ ನಾನ್ ತರ್ಸಿರೋದು. ಮುಂಚೆ ಒಂದಿತ್ತು ನನ್ನ ಹತ್ರ, ಅದು ಕಟ್ಟಾಗಿತ್ತು. ಅದ್ ಕಟ್ಟಾದ ಕಾರಣ ನಾನು ಈ ಚೀಲ ಹಾಕಿಟ್ಟಿದ್ದೆ ಆಯ್ತಾ. ಈ ತರ ಗಲೀಜಾಗಿದೆ ಚೀಲ. ಫುಲ್ ನೆಲೆಲ್ಲ ಕ್ಲೀನ್ ಮಾಡಿ ಒರೆಸಿ ನಾನು ಸಿಲಿಂಡರ್ನ ಇದ್ರ ಮೇಲೆ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ವೇಟ್ ಅಂದ್ರೆ ತಡೀತದೆ ಆಯ್ತಾ. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಿಲ್ಲ, ನಾನು ಲಿಂಕ್ ಅನ್ನ ಕೊಡ್ತೀನಿ. ಕಿಚನ್ ಅಲ್ಲಿ ಇವತ್ತು ಸುಮಾರು ಕೆಲ್ಸ ಆಗಿತ್ತು ನನ್ಗೆ. ಇನ್ನ ಈ ಅಕ್ಕಿ ಡ್ರಮ್ ಎಲ್ಲ ಜೋಡಿಸ್ಕೊಂಡೆ, ಮತ್ತೆ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ ನಾನು. ಮತ್ತೆ ಡೈರೆಕ್ಟ್ ಸಂಜೆ ಸಿಗ್ತಾ ಇದ್ದೀನಿ. ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ನಾನು ಕೆಳಗಡೆ ಹೋಗಿದ್ದೆ, ಶ್ಲೋಕ ಎಲ್ಲ ಓದಿ ಕೆಳಗಡೆ ಹೋಗಿದ್ದೆ ಬಟ್ಟೆ ತರೋದಕ್ಕೆ ಅಂತ. ಬಟ್ಟೆ ತಂದು ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬಟ್ಟೆ ಫೋಲ್ಡ್ ಮಾಡುವಾಗ ಅಲ್ಲಿ ಕುತ್ಕೊಂಡಾಗ ನಾನು ಈ ದೇವಿ ಕವಚ ಹಾಕಿದ್ದೆ. ದೇವಿ ಕವಚ ಕೇಳ್ತಾ ಕೇಳ್ತಾ ಹಾಗೆ ಬ್ಲೌಸು ಕೂಡ ಕೈ ಹೊಲಿಗೆ ಮಾಡ್ಕೊಳ್ತಾ ಇದ್ದೀನಿ. ಈ ತರ ದೇವ್ರದ್ದೇನಾದ್ರೂನು ಶ್ಲೋಕ ಅಥವಾ ದೇವಿ ಕವಚ ಇದನ್ನೆಲ್ಲ ಕೇಳ್ತಾ ಕೈ ಹೊಲಿಗೆ ಮಾಡ್ತಾ ಕುಂತಿರ್ತೀನಿ. ಹಂಗೆ ರಾತ್ರಿ ಕಿಚನ್ಗೆ ಬಂದೆ. ಟೈಮ್ ಅಂತೂ ಓಡ್ತಾನೆ ಇರ್ತದೆ ಆಯ್ತಾ, ಎಷ್ಟೇ ಕೆಲ್ಸ ಮಾಡಿದ್ರುನು ಕೆಲ್ಸಗಳೇ ಮುಗಿಯೋದಿಲ್ಲ. ಸಂಜೆ ಸುಮಾರು ಆರು ಮುಕ್ಕಾಲಾಗಿತ್ತು, ಕಿಚನ್ಗೆ ಬಂದೆ. ರಾತ್ರಿ ಈ ಗೋರೆಕಾಯಿ ಪಲ್ಯ ಮತ್ತೆ ಚಪಾತಿ ಮಾಡೋಣ ಅಂತ ಫುಲ್ ಈ ಗೋರೆಕಾಯಿ ಎಲ್ಲ ಈ ತರ ಮುರಿತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕಟ್ ಮಾಡೋದಿಲ್ಲ ಇದನ್ನ, ಇದ್ರ ನಾರ್ ತೆಗ್ದು ಈ ತರ ಮುರಿತಾರೆ ಚಿಕ್ಕ ಚಿಕ್ಕಕ್ಕೆ. ನನ್ಗೂ ಕೂಡ ಹಾಗೆ ಪಲ್ಯ ಮಾಡ್ಬಿಟ್ಟು ಅಭ್ಯಾಸ. ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡೆ. ಇನ್ನೇನ್ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕು, ನನ್ ಮಗ ಬಂದ. ಆ, ಪಾಪು ಬಂದ್ಬಿಟ್ಟು ಏನೇನೋ ಸ್ಟೋರಿ ಎಲ್ಲ ಹೇಳ್ತಾ ಇದ್ದ, ಏನೇನೋ ಸ್ಟೋರಿ ಎಲ್ಲ ಕೇಳ್ತಾ ಇದ್ದ ನನ್ನ ಹತ್ರ. ಆ, ಪಾಪು ಜೊತೆ ಮಾತಾಡ್ಕೊಂಡು ಹಂಗೆ ಪಲ್ಯ ಕೂಡ ರೆಡಿ ಮಾಡ್ದೆ. ಅವ್ರ ಚಿಕ್ಕಪ್ಪ ಇರ್ಲಿಲ್ಲ ಮನೆಯಲ್ಲಿ. ಆ, ಏನೋ ಮೊಬೈಲ್ ಎಲ್ಲ ಆನ್ ಮಾಡ್ಕೊಂಡು ಏನೇನೋ ಸ್ಟೋರಿ ಎಲ್ಲ ಹೇಳ್ತಿದ್ದ. ಇವತ್ತು ಸ್ವಲ್ಪ ಲೇಟ್ ಬಂದಿದ್ದ ಅವನು, ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬಂದಿದ್ದ. ಕೆಲವೊಂದಿನ ಬೇಗ ಬಂದ್ಬಿಟ್ಟು ಹೋಗ್ತಾನೆ, ಕೆಲವೊಂದಿನ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡ್ ಬರ್ತಾನೆ. ಅವ್ನ್ ಕೆಲ್ಸ ಎಲ್ಲ ಅವ್ನ್ ನೀಟಾಗಿ ಮಾಡ್ಕೊಳ್ತಾನೆ. ನಾನು ಎ ಆರ್ ಎಂ ಗೆ ಹೋದಾಗ ಅಡುಗೆ ಕೃಷ್ಣ ಭಟ್ಟರ ಈ ಸಾಂಬಾರ್ ಪೌಡರ್ ತಂದಿದ್ದೆ ಆಯ್ತಾ. ಇದ್ರ ಘಮ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದಿನ ಸಾಂಬಾರ್ ಮಾಡಿ ನೋಡ್ಬೇಕು ಹೆಂಗ್ ಬರ್ತದೆ ಟೇಸ್ಟ್ ಅಂತ. ಇವತ್ತು ಸ್ವಲ್ಪ ಪಲ್ಯಗ್ ಹಾಕಿದ್ದೆ ನಾನು, ಖಾರ ಪುಡಿ ಎಲ್ಲ ಹಾಕಿದ್ದೆ. ಈ ಪಲ್ಯ ರೆಸಿಪಿನ ನಾನೇನ್ ಶೇರ್ ಮಾಡಿಲ್ಲ, ಆ, ಯಾಕೆ ಅಂತಂದ್ರೆ ಸ್ವಲ್ಪ ದಿನದ ಹಿಂದೆ ಪಲ್ಯ ರೆಸಿಪಿ ಕೂಡ ಶೇರ್ ಮಾಡಿದ್ದೆ. ಹಂಗೆ ಪಲ್ಯ ಎಲ್ಲ ಆಗ್ತಾ ಇದ್ದಾಗ್ಲೇನೆ ಕಿಚನ್ ಕ್ಲೀನ್ ಮಾಡ್ಕೊಂಡು ನಂತರ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ನಿಂತಿದ್ದೆ. ವೀವರ್ಸ್ ಒಬ್ರು ನನ್ಗೊಂದು ಟಿಪ್ಸ್ ಹೇಳಿದ್ರು, ನಾವು ಗೋಧಿನ ಮಿಲ್ಲಿಗೆ ಹಾಕ್ಸ್ಕೊಂಡ್ ಬರ್ತೀವಿ ಅಲ್ವಾ ವಿದ್ಯಾ ಅವ್ರೆ, ಆ ಹಿಟ್ಟನ್ನ ಹಾಗೆ ತಣ್ಣೀರಲ್ಲಿ ಕಲ್ಸೋದ್ಕಿಂತ್ಲೂನು ಸ್ವಲ್ಪ ಬಿಸಿ ನೀರಲ್ಲಿ ಚಪಾತಿ ಹಿಟ್ಟನ್ನ ಕಲಸಿ ಚಪಾತಿ ಸಾಫ್ಟ್ ಆಗಿ ಬರ್ತದೆ ಅಂತ ಹೇಳಿದ್ರು. ಇವತ್ತು ನಾನು ಹಂಗೆ ಮಾಡಿದ್ದೆ, ಚಪಾತಿ ಸಾಫ್ಟ್ ಆಗಿ ಬಂದಿತ್ತು. ವಿಡಿಯೋ ನೋಡ್ತಾ ಇದ್ರೆ thank you so much ಆಯ್ತಾ. ನನ್ಗೆ ಕೆಲವೊಂದು ಈ ತರ ಏನಾದ್ರೂ ನೀವು ಚಿಕ್ಕ ಪುಟ್ಟ ಟಿಪ್ಸ್ ಎಲ್ಲ ಹೇಳ್ತಿರ್ತೀರಿ ಅಲ್ವಾ, ನಾನು ಕೂಡ ನನ್ನ ದಿನನಿತ್ಯದ ಅಂದ್ರೆ ಜೀವನ ಶೈಲಿಗೆ ಅದನ್ನ ಅಳವಡಿಸ್ಕೊಳ್ತೀನಿ. ಈ ತರ ಒಂದು ಸೀರೆಗೆ ಪಾಲ್ ಹಚ್ತಾ ಕುಂತಿದ್ದೆ, ಹಂಗೆ ನಾನು ಹ್ಮ್ ಚಪಾತಿ ತಿಂದ್ಬಿಡೋಣ ಎಂಟೂವರೆ ಆಯ್ತು ಅಂತ ಬಂದೆ. ಚಪಾತಿ ಪಲ್ಯ ಮತ್ತೆ ಕುಡಿಯೋದಕ್ಕೆ ಏನ್ ಇಲ್ಲ ಇವತ್ತು, ಅಂದ್ರೆ ಚಾ ಅಥವಾ ಕಷಾಯ ಏನು ಕೂಡ ಮಾಡಿಲ್ಲ ಇವತ್ತು. ಟೇಸ್ಟಿ ಆಗಿತ್ತು, ತಿಂದಿದ್ದಾಯ್ತು ರಾತ್ರಿ ತಿಂಡಿ.
ರಾತ್ರಿ ಒಂಬತ್ತುವರೆ ತಿಂಡಿ ತಿಂದು ಕೂತಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ತುಂಬ ಬ್ಯುಸಿಯಾಗಿ ಹೋಯ್ತು. ಒಂದಿಷ್ಟು ಕೆಲಸಗಳೆಲ್ಲ ಇತ್ತು. ಹಾಗಾಗಿ ಮೀಶೋಯಿಂದ ಒಂದು ಪಾರ್ಸಲ್ ಇದೆ ಆಯಿತಾ. ಇದನ್ನು ನಾನು ಬೇಕಂತಾನೆ ತರಿಸಿರುವಂಥದ್ದು, ನನಗೆ ಪರ್ಸ್ನಲಿ ಬೇಕು ಅಂತ ತರಿಸಿರುವಂಥದ್ದು. ನೋಡೋಣ ಹೆಂಗೆ ಬಂದಿದೆ ಅಂತ ಆಯಿತಾ. ಲಾಸ್ಟ್ ಟೈಮ್ ನಾನು ಈ ಟ್ರಿಪ್ ಹೋಗಿದ್ವಿ ಅಲ್ವಾ, ಹೊರನಾಡಲ್ಲಿ ನೋಡಿದ್ದೆ. ನಮ್ಮ ಮನೆಯವ್ರು ತಗೋ ತಗೋ ಅಂತ ತುಂಬ ಹೇಳಿದ್ರು. ನಾನು ಯಾಕ್ರಿ ಬೇಕಂತಂದ್ರೆ ಸಿಗ್ತದಲ್ವಾ ಎಲ್ಲ ಕಡೆ ಅಂತ ಹೇಳಿದೆ. ನೋಡಿದ್ರೆ ನನ್ಗೆ ಯಾಕೋ ಬೇಕು ಅಂತ ಅನಿಸ್ತಾ ಇತ್ತು. ನಂತರ ಅಲ್ಲಿಂದ ಬಂದ್ಮೇಲೆ ಅಂದ್ರೆ ಅಲ್ಲಿ ಎರಡೆರಡು ಮಂತ್ಸಿಂದ ತಗೊಳ್ಳೋ ಬೇಡ ಅಂತ ವಿಚಾರ ಮಾಡಿ ಬಿಟ್ಬಿಟ್ಟು ಬಂದಿದ್ದೆ. ಹಂಗೂ ಇಲ್ಲಿ ಒಂದೆರಡು ಲೋಕಲ್ ಶಾಪಲ್ಲಿ ಕೇಳಿದೆ, ಇರ್ಲಿಲ್ಲ. ಇನ್ನೇನ್ ಮಾಡೋದು, ಆನ್ಲೈನಲ್ಲಿ ಸಿಗ್ತದ ನೋಡುವ ಅಂತ ಆನ್ಲೈನಲ್ಲಿ ನೋಡಿದೆ, ಹಾಗೆ ಸಿಕ್ತು, ತರಿಸಿದ್ದೀನಿ, ನೋಡ್ಬೇಕು. ಇದೇನೆ ತರಿಸಿರೋದು. ಇದು ಏನಂತಂದ್ರೆ ಪ್ಯಾಕ್ ಆಫ್ ಟೂ ಬಂದಿದೆ. ಹಾ, ಇದೇನಂದ್ರೆ ಈ ನಾವು ಪೋನಿ ಹಾಕೊಳ್ತೀವಿ ಅಲ್ವಾ ಈ ತರ, ಅಂದ್ರೆ ನಾನು ಸಿಂಪಲ್ ಆಗಿ ಎಲ್ಲಾದ್ರೂ ರೆಡಿ ಆಗ್ಬೇಕು ಅಂತಂದ್ರೆ ಈ ತರ ಪೋನಿ ಹಾಕೊಂಡಾಗ ಈ ತರ ಅಂದ್ರೆ ಒಂದು ಹೇರ್ ಸ್ಟೈಲ್ ಲುಕ್ ಕ್ರಿಯೇಟ್ ಮಾಡ್ಬೋದು ಅನ್ನೋಗೋಸ್ಕರ ನಾನು ತಗೊಂಡಿದ್ದು. ಇವಾಗ ನಾನು ರ್ಯಾಂಡಮ್ ಆಗಿ ಮುಡಿ ಹಾಕೊಂಡೇ ಇದ್ದೆ ಇವತ್ತೆಲ್ಲ ಫುಲ್ ಸಂಜೆ ನಂತರ. ಹಾಗೆ ತೋರಿಸ್ಬಿಡ್ತೀನಿ ಆಯ್ತಾ. ಈ ತರ ಅಂದ್ರೆ ಸ್ವಲ್ಪ ಈ ನಾವೇನ್ ಈ ಮುಡಿ ಹಾಕ್ತೀವಿ ಅಲ್ವಾ, ಸ್ವಲ್ಪ ಇನ್ನ ಚಂದ ಹಾಕ್ಬೇಕು. ಚಂದ ಹಾಕೊಂಡು ಈ ತರ ಹಾಕೊಂಡು ಅಂದ್ರೆ ಸೀರೆ ಎಲ್ಲ ಹಾಕೊಂಡ್ರೆ ಚಂದ ಕಾಣಿಸ್ತದೆ ಅಂತ ತರ್ಸಿರೋದು. ನಮ್ಮ ಮನೆಯವ್ರು ನಗ್ತಿದ್ರು, ಏನ್ರಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಆಯ್ತಾ. ನಾನು ಮುಡಿ ಸರಿಯಾಗಿ ಹಾಕೊಂಡಿಲ್ಲ ನಾನು ಇವಾಗ, ಅಂದ್ರೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಈ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದಲ್ವಾ, ಇವಾಗ ಸ್ವಲ್ಪ ಕಡಿಮೆ ಇದೆ ಹೇರ್ ಫಾಲ್ ಆಗೋದು. ಆದ್ರೂ ಒಂದು ಸ್ವಲ್ಪ ದಿನ ಈ ಜುಟ್ಟು ಹಾಕೋದ್ ಬೇಡ ಅಂತ ಮನೆಯಲ್ಲಿ ಈ ತರ ಗಂಟು ಹಾಕೊಂಡಿರ್ತೀನಿ, ಅದ್ರ ಮೇಲೆ ಹಾಕಿರುವಂತದ್ದು ಆಯ್ತಾ. ನನ್ಗೆ ಅಲ್ಲಿನೂ ನೋಡಿದ್ದೆ, ಇದು ಪ್ಯಾಕ್ ಆಫ್ ಟೂ ಬಂದಿದೆ ಆಯ್ತಾ, ವರ್ತ್ ಇದೆ. ಪ್ಯಾಕ್ ಆಫ್ ಟೂಗೆ ಕೊಟ್ಟಿರೋದು ಏಯ್ಟಿ ರುಪೀಸ್. ಏಯ್ಟಿ ರುಪೀಸ್ಗೆ ಎರಡು ಪೀಸ್ ಬಂದಿದೆ, ವರ್ತ್ ಇದೆ ಸ್ನೇಹಿತರೆ. ಏನ್ ಬರ್ತದಲ್ವಾ ಏಯ್ಟಿ ರುಪೀಸ್ಗೆ ಎರಡು ಬಂದಿದೆ ಅಂದ್ರೆ ಚೆನ್ನಾಗಿದೆ. ಏನಾದ್ರೂ ಗಲೀಜಾಯ್ತು ಅಂತಂದ್ರು, ಅಂದ್ರೆ ಮಣ್ಣಾಯ್ತು ಅಂತಂದ್ರು ವಾಶ್ ಮಾಡ್ಬೋದು ಈ ತರ. ಇದ್ಯಾಕೆ ಈ ತರ ಘಮ ಘಮ ಇದೆ, ಥೇಟ್ ಮಲ್ಗೆ ಹೂ ತರ ಘಮ ಉಂಟಲ್ಲ, ಪರ್ಫ್ಯೂಮಾ. ಸಿಂಪಲ್ ಆಗಿ ಸೀರೆ ಎಲ್ಲ ಹಾಕೊಂಡಾಗ ಇಲ್ಲೇ ಮನೆಯಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ಏನಾದ್ರೂ ಫಂಕ್ಷನ್ ಎಲ್ಲ ಆದಾಗ ಈ ತರ ಹಾಕೊಳ್ಬೋದು ಅಂತ.
ದೇವಸ್ಥಾನಕ್ಕೂ ಹಾಕೊಂಡು ಹೋಗ್ಬೋದು.
ಹಾ, ದೇವಸ್ಥಾನಕ್ಕೆಲ್ಲ ಹಾಕೊಂಡು ಹೋಗ್ಬೋದು. ಇವಾಗಂತೂ ಫುಲ್ ಅಂದ್ರೆ ಎಲ್ಲರೂ ಈ ಮದ್ವೆ ಮನೆಗೆಲ್ಲ ಹಾಕೊಂಡು ಹೋಗ್ತಾರೆ, ದೇವಸ್ಥಾನಕ್ಕೆಲ್ಲ ಹಾಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಈ ತರ ನಾವೇನ್ ಬನ್ ಹಾಕ್ತಿವಿ ಅಲ್ವಾ, ಇದು ಡ್ರೆಸ್ಗಿಂತಲೂ ಈ ಸೀರೆ ಮೇಲೆ ಚಂದ ಕಾಣಿಸ್ತದೆ. ಒಂದು ಪ್ರತಿ ಬಾರಿ ಹೂವಿಗೆ ದುಡ್ಡು ಕೊಡೋದ್ಕಿಂತ ಈ ತರ ತಗೊಂಡ್ರೆ ಯಾವಾಗ್ಲೂ ಇರ್ತದೆ. ದೂರದಿಂದ ನೋಡೋದಕ್ಕೆ ಹೂವು ಹಾಕೊಂಡಿದೀವಿ ಅಂತಾನೆ ಅನಿಸ್ತದೆ. ಏನಿಲ್ಲ, ಜಸ್ಟ್ ರಬ್ಬರ್ ಬ್ಯಾಂಡ್ ತರ ಹಾಕೊಂಡ್ಬಿಟ್ರೆ ಆಯ್ತು, ಇನ್ನೇನಿಲ್ಲ. ವರ್ತ್ ಇದೆ ಸ್ನೇಹಿತರೆ. ಇದು ಎರಡನ್ನೂ ಕೂಡ ನಾನು ಇಟ್ಕೊಳ್ತೀನಿ, ಮತ್ತೆ ಇದನ್ನ ರಿಟರ್ನ್ ಕೊಡೋದಿಲ್ಲ ನಾನು. ಅಲ್ಲಿನೂ ಫಿಫ್ಟಿ ರುಪೀಸ್ ಏನೋ ಆಗಿತ್ತು ಹೊರನಾಡಲ್ಲೂ ನಾನು ನೋಡಿದ್ದೆ, ಆದ್ರೆ ಅದಿಷ್ಟು ದೊಡ್ಡ ಇರ್ಲಿಲ್ಲ, ಇನ್ನ ಸಣ್ಣನೇ ಇತ್ತು ಆಯ್ತಾ. ಹ್ಮ್ ಇವಿಷ್ಟು. ಇನ್ನ ನಾನು ಕಮೆಂಟ್ಸ್ಗೆ ರಿಪ್ಲೈ ಹಾಕ್ಲಿಲ್ಲ, ಕಮೆಂಟ್ಸ್ ನೋಡ್ಬೇಕು.
ಅಂದ್ರೆ ಪ್ರತಿ ವ್ಲಾಗಲ್ಲೂ ಕೂಡ ಒಂದ್ ಅಥವಾ ಎರಡು ಕಾಮೆಂಟ್ ನನಗೆ ಇದ್ದೇ ಇರ್ತದೆ, ಯಾಕಿಷ್ಟು ವೀಕ್ ಆಗಿದ್ದೀರಿ ವಿದ್ಯಾ ಅಂತ. ಸುಧಾರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನ ಒಂದು ಸ್ವಲ್ಪ ದಿನದಲ್ಲಿ ಸ್ವಲ್ಪ ಅಂದ್ರೆ ಸುಧಾರಿಸ್ಬೋದು. ಏನಂತಂದ್ರೆ ನಾನು ಹೊಟ್ಟೆಗೆ ತಿನ್ನೋದು ಸ್ವಲ್ಪ ಕಡಿಮೆ. ಅಂದ್ರೆ ಬೆಳಿಗ್ಗೆ ಒಂದ್ ಎರಡು ದೋಸೆ ತಿಂದಿರ್ತೀನಿ, ಡೈರೆಕ್ಟ್ ಮಧ್ಯಾಹ್ನ ಒಂದ್ ಸ್ವಲ್ಪ ಊಟ ಮಾಡ್ತೀನಿ, ಮತ್ತೆ ಸಂಜೆ ಒಂಚೂರು ಟೀ ಕುಡ್ದಿರ್ತೀನಿ, ಡೈರೆಕ್ಟ್ ರಾತ್ರಿ ಊಟ ಮಾಡ್ತೀನಿ. ಊಟ ಅಂದ್ರೂ ನಾನೇನು ಜಾಸ್ತಿ ಜಾಸ್ತಿ ಊಟ ಮಾಡೋದಿಲ್ಲಲ್ಲ, ಹಂಗಾಗಿ ನಮ್ಮನೆಯವ್ರು ಹೇಳ್ತಾರೆ ಹೊಟ್ಟೆನ ಅಂದ್ರೆ ಕಾಯಿಸಿ ಕಾಯಿಸಿನೇ ನೀನು ಅಂದ್ರೆ ಸಣ್ಣ ಆಗೋದು, ಅಂದ್ರೆ ವೀಕ್ ಆಗೋದು ಅಂತ ಹೇಳ್ತಾರೆ. ಇನ್ ಮುಂದೆ ಚೆನ್ನಾಗಿ ತಿನ್ಬೇಕಂತ ಅನ್ಕೊಂಡಿದೀನಿ ಈ ತರ. ಇವತ್ತು ಸ್ವಲ್ಪ ಬೇಗನೆ ಆಯ್ತು ಊಟ, ಇವತ್ತು ಕೆಲಸ ಕೂಡ ಬೇಗನೆ ಆಯ್ತು. ವಿಜಯತೆದೆಲ್ಲ ಕೆಲಸ ಮುಗೀತು ಇವತ್ತು. ಇವಾಗ ವಿಡಿಯೋ ವಾಯ್ಸ್ ಅವ್ರು ಕೊಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ ಸ್ನೇಹಿತರೆ. ಇವತ್ತಿನ ವಿಡಿಯೋನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.